ಹಾಯ್ ಹಲೋ ಫ್ರೆಂಡ್ಸ್, ಇಷ್ಟವಿಲ್ಲದ ಮದುವೆ ಭಾಗ ತೊಂಬತ್ತೈದು. ನನಗೇನಾಯಿತು? ನಾನ್ಯಾಕೆ ಇಲ್ಲಿ ಮಲಗಿದ್ದೆ ಅಂತ ದಿತ್ಯ ಆತಂಕದಲ್ಲಿ ಕೇಳಿದರೆ ನಡೆದದ್ದನ್ನು ಹೇಳಿ ಅರುಣ್ ನಕ್ಕರೆ ಅವನನ್ನು ಕೆಕ್ಕರಿಸಿ ನೋಡಿದವಳು, ನಿನಗೂ ಬೇಕಿದ್ದು ಇದೇ ತಾನೇ? ಇವತ್ತು ಕಿಸ್ ಮಾಡಿದೆ, ನಾಳೆ ಸುಮ್ಮನಿದ್ರೆ ಎಲ್ಲವೂ ಮುಗಿಸ್ಕೊಂಡು ಬಿಡ್ತೀಯ. ಇದಕ್ಕೆ ನನಗೆ ಪ್ರೀತಿ ಅಂದರೆ ಆಗೋಲ್ಲ ನೋಡು, ಇದೇ ಕೊನೆ. ಇನ್ಮೇಲೆ ಫೋನ್ ಮಾಡೋದು, ನನ್ನ ಮನೆಗೆ ಬರೋದೆಲ್ಲ ಮಾಡಿದರೆ ಅಂತ ಕೈ ಬೆರಳು ತೋರಿಸಿ ಗಂಭೀರವಾಗಿ ಹೇಳಿದರೆ ಅವಳ ಕೈ ಬೆರಳಿಗೆ ತನ್ನ ಬೆರಳು ಬೆಸೆದು ಅವಳಿಗೆ ಸವರಿಕೊಂಡು ಕುಳಿತನು. ಬೆರಳು ಬಿಡಿಸಿಕೊಂಡು ಅವನಿಂದ ದೂರ ಸರಿದು ಕುಳಿತವಳು, ಲುಕ್ ಮಿಸ್ಟರ್, ಪ್ಲೀಸ್ ಅರ್ಥ ಮಾಡ್ಕೊ. ನಿನ್ನ ಮುಂದೆ ಬ್ಯೂಟಿಫುಲ್ ಲೈಫ್ ಇದೆ. ಅದನ್ನು ಈ ರೀತಿ ಪ್ರೀತಿ ಪ್ರೇಮ ಅಂದ್ಕೊಂಡು ಹಾಳು ಮಾಡ್ಕೋಬೇಡ. ನಾನು ಆಗಲೇ ಸಾಕಷ್ಟು ಬಾರಿ ಹೇಳಿದ್ದೀನಿ. ಅದೆಷ್ಟೋ ಮನೆಯ ನೆಮ್ಮದಿಯನ್ನು ಸರ್ವನಾಶ ಮಾಡಿದ ನನ್ನಿಂದ ನಿನ್ನ ಮನೆ ಕೂಡ ಹಾಳಾಗೋದು ನನಗಿಷ್ಟವಿಲ್ಲ. ತುಂಬ ಕಷ್ಟಪಟ್ಟು ಎಲ್ಲ ಮರೆತು ಹೊಸ ಜೀವನ ಶುರು ಮಾಡಿದ್ದೀನಿ. ನನ್ನನ್ನು ಹೀಗೆಯೇ ಇರಲು ಬಿಡು ಅಂತ ಕೈ ಮುಗಿದು ಕೇಳಿಕೊಂಡವಳ ಕಂಗಳಿಂದ ಜಾರಿದ ಕಣ್ಣೀರನ್ನು ನೋಡಿ ದಡಕ್ಕನೆ ಎದ್ದ ಅರುಣ್ ಏನೂ ಹೇಳದೆ ಹೊರ ನಡೆದರೆ ಮುಖ ಮುಚ್ಚಿಕೊಂಡ ದಿತ್ಯ ಜೋರಾಗಿ ಅಳತೊಡಗಿದಳು. ರೂಮಿನ ಮರೆಯಿಂದ ಅವಳನ್ನು ಗಮನಿಸುತ್ತಿದ್ದ ರೂಪ ಇನ್ನು ತನ್ನಿಂದ ಅಕ್ಕನ ಅಳುವನ್ನು ನೋಡಲು ಸಾಧ್ಯವಿಲ್ಲ ಎಂದುಕೊಂಡು, ಅಕ್ಕ, ಈ ರೀತಿ ಅತ್ತು ಕಣ್ಣೀರು ಹಾಕಿ ನೋವು ಪಡುವ ಬದಲು ಅರುಣ್ ಸರ್ ಪ್ರೀತಿನ ಒಪ್ಕೊಂಡು ಅವರ ಜೊತೆ ಆರಾಮವಾಗಿ ಇರ್ಬೋದಲ್ವಾ? ಎಷ್ಟು ದಿನ ಒಂಟಿಯಾಗಿ ಇರ್ತೀಯಾ? ಆ ಸರ್ ನೋಡಿದ್ರೆ ಒಳ್ಳೆಯವರಾಗಿ ಕಾಣ್ತಾರೆ ಎನ್ನುವಾಗ. ಒಳ್ಳೆಯದಾಗಿ ಕಾಣೋದೇನು, ಒಳ್ಳೆಯವನೇ ನಾನು. ನನ್ನ ಫುಲ್ ಡೀಟೇಲ್ಸ್ ನಿನ್ನಕ್ಕನಿಗೆ ಗೊತ್ತಿದ್ದು ನನ್ನ ಪ್ರೀತಿನ ಅರ್ಥ ಮಾಡ್ಕೋತಿಲ್ಲ ಅಂದರೆ ಗಾಡ್. ಇವತ್ತು ಬೆಳಿಗ್ಗೆಯಿಂದ ಇಲ್ಲಿಯವರೆಗೆ ತಿಂದಿದ್ದು ನಿನ್ನಕ್ಕನನ್ನು ಕನ್ವಿನ್ಸ್ ಮಾಡೋದ್ರಲ್ಲೇ ಕರಗಿ ಹೋಯಿತು. I mean ನನ್ನ ಬ್ಯಾಟರಿ ಖಾಲಿ ಆಯಿತು ಅಂತ ದಿತ್ಯಾಳ ಬಳಿ ನಡೆದು, ನೀನು ಅದೆಷ್ಟು ಕಣ್ಣೀರು ಹಾಕಿ ನನ್ನ ಎಮೋಷನಲ್ ಬ್ಲ್ಯಾಕ್ಮೇಲ್ ಮಾಡಿದರೂ ನಿನ್ನಿಂದ ನಾನು ದೂರ ಹೋಗೋ ಮಾತೇ ಇಲ್ಲ. ನಾನು ಪ್ರೀತಿ ಮಾಡೋ ಹುಡುಗಿ ಯಾವಾಗಲೂ ನಗುತ್ತಾ ಖುಷಿಯಾಗಿರಬೇಕು ಅಂತ ಬಯಸೋ ಜೀವವಿದು. ಅಂಥದ್ರಲ್ಲಿ ನೀನು ಹಾಗೆಲ್ಲ ಕಣ್ಣೀರು ಹಾಕಿದರೆ ನನಗೆ ಹೇಗಾಗಬೇಡ? ನೀನು ಅತ್ರೆ ಸಂಕಟ ಆಗುತ್ತೆ ಚಿನ್ನ, ಅದಕ್ಕೆ ಸೀದಾ ಹೊರಗಡೆ ಹೋದೆ. ವೇಟ್, ನಿನಗೇನು ಅನ್ನಿಸ್ತು? ಹೀಗೆ ಹತ್ತು ಕರೆದು ಮಾಡಿದರೆ ಆರು ನನ್ನೆದುರು ಬರೋಲ್ಲ ಅಂದ್ಕೊಂಡಿದ್ದೀಯಾ? ಹಿಹಿ, ಗುಡ್ ಜೋಕ್. ಇನ್ನೇನಿದ್ರೂ ನಮ್ಮ ಭೇಟಿ ನಾಳೆ ಡಾರ್ಲಿಂಗ್, ಬಾಯ್. ಅದೇನು ಗೊತ್ತಾ, ಬೇಕಂತಲೇ ಕಾರ್ ಕೀ, ಮೊಬೈಲ್ ಎಲ್ಲ ಇಲ್ಲೇ ಬಿಟ್ಟೋಗಿದ್ದೆ, ಅದಕ್ಕೆ ವಾಪಸ್ ಬಂದಿದ್ದು ಅನ್ನುತ್ತಾ ಅದನ್ನೆಲ್ಲ ಹಿಡಿದುಕೊಂಡು ಹಲ್ಲು ಕಿರಿದು ಅಲ್ಲಿಂದ ಹೋದರೆ ದಿತ್ಯ ಮುಖ ಊದಿಸಿಕೊಂಡು ತನ್ನ ಕೋಣೆಯತ್ತ ಹೆಜ್ಜೆ ಹಾಕಿದಳು. ರೂಪ ಮಾತ್ರ ಇಬ್ಬರು ಹೋದತ್ತಲೂ ನೋಡುತ್ತಾ, ಈ ಲವ್ ಸ್ಟೋರಿಯಲ್ಲಿ ಇವರಿಬ್ಬರು ಒಂದಾಗ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಪ್ರತಿದಿನ ಇವರಿಬ್ಬರ ಕೋಳಿ ಜಗಳ ನೋಡೋಕೆ.
ತುಂಬ ಖುಷಿಯಾಗುತ್ತೆ ಅಂತ ನಗುತ್ತಾ ತನ್ನ ಕೆಲಸದತ್ತ ಮುಖ ಮಾಡಿದಳು. ಬಂದಿರುವ ಆರ್ಡರ್ ಪ್ರಕಾರ ಫುಡ್ ಪ್ರಿಪೇರ್ ಮಾಡುತ್ತಿದ್ದ ಅಂಜಲಿ ಕೈಗಳು ಮಾತ್ರ ಕೆಲಸ ಮಾಡುತ್ತಿದ್ದರೆ ತಲೆಯ ತುಂಬ ಬೇರೆಯದೇ ಯೋಚನೆಗಳು ಓಡಾಡುತ್ತಿದ್ದವು. ತಕ್ಷಣ ಅಂಜು ಸ್ಟಾಪ್, ಏನು ಮಾಡ್ತಾ ಇದ್ದೀಯಾ? ಅದು ಚಿಲ್ಲಿ ಪೌಡರ್ ಅಲ್ಲ, ಪೆಪ್ಪರ್ ಪೌಡರ್, ಅದ್ಯಾಕೆ ಅಷ್ಟೊಂದು ಸುರಿತಾ ಇದ್ದೀಯಾ ಅಂತ ಸನಿಹದಲ್ಲೇ ಕೂಗಿದ ಗೆಳೆಯ ಹಾಗೂ ಎದುರಿದ್ದ ಬೌಲ್ ನೋಡಿ ಹೋ ಶಿಟ್, ಸಾರಿ ಕಣೋ ಎಂದವಳನ್ನ ತನ್ನತ್ತ ತಿರುಗಿಸಿಕೊಂಡ ಚರಣ್, ನಿನಗೂ ನೀನು ದಿನಕ್ಕೆ ಸಾವಿರ ಬಾರಿ ಕೇಳೋ ಸಾರಿಗೂ ದೊಡ್ಡದೊಂದು ನಮಸ್ಕಾರ ಅಂತ ಕೈ ಜೋಡಿಸಿ ಹೇಳಿ ಅಲ್ಲೇ ಎದುರಿದ್ದ ಪ್ಯಾಡಲ್ಲಿ ಫುಡ್ ಆರ್ಡರ್ ಲಿಸ್ಟ್ ಇತ್ತು. ಅದನ್ನೊಮ್ಮೆ ನೋಡಿ, ಇದನ್ನು ನಾನು ಪ್ರಿಪೇರ್ ಮಾಡ್ತೀನಿ, ನೀನು ಸೈಡಲ್ಲಿ ಕೂತ್ಕೊಂಡು ಯೋಚನೆ ಮಾಡೋದನ್ನು ಮುಂದುವರಿಸು ಅಂತ ತುಸು ಗಂಭೀರವಾಗಿ ಹೇಳಿದ ಗೆಳೆಯನ ಮಾತಿಗೆ ಕೈ ವಾಶ್ ಮಾಡಿ, ನಾನು ರೂಮಿಗೆ ಹೋಗ್ತಿದ್ದೀನಿ, ಯಾಕೋ ಇವತ್ತು ಕುಕ್ ಮಾಡೋಕ್ಕೆ ಆಗ್ತಿಲ್ಲ ನನ್ನಿಂದ ಅನ್ನುತ್ತಾ ಭಾರವಾಗಿದ್ದ ಗೆಳತಿಯ ಧ್ವನಿ ಕೇಳಿ ಏನೋ ಹೇಳ ಹೊರಟವನು ತಲೆ ಕೊಡವಿ, ಓಕೆ ಅಂಜು, ನಾವು ಕೆಲಸ ಮುಗಿಸಿ ಬರ್ತೀವಿ, ಆದಷ್ಟು ಬೇಗ ಬರ್ತೀವಿ ಎನ್ನುವುದರೊಳಗಡೆ ಅವಳು ಕಿಚನ್ನಿಂದ ಹೊರ ಹೋಗಿದ್ದಳು. ಕಾಲು ಗಂಟೆಯ ಬಳಿಕ ರೂಮ್ ಸೇರಿ ಸೀದಾ ತನ್ನ ಕೋಣೆಯತ್ತ ನಡೆದು ಅಲ್ಲಿದ್ದ ಬೀನ್ ಬ್ಯಾಗ್ ಮೇಲೆ ಕುಸಿದವಳ ದುಃಖದ ಕಟ್ಟೆ ಹೊಡೆದಿತ್ತು. ತುಂಬ ಹೊತ್ತು ಅತ್ತವಳು ತಕ್ಷಣ ಕಣ್ಣೀರೊರೆಸಿ ಮೊಬೈಲ್ ಕೈಯಲ್ಲಿ ಹಿಡಿದು ಜೀವ ನಂಬರ್ ಮೇಲೆ ಐದಾರು ಬಾರಿ ಬೆರಳಾಡಿಸಿ ಇನ್ನೇನು ಅವನಿಗೆ ಕರೆ ಮಾಡಬೇಕು ಎನ್ನುವಾಗ, ನಾನು ನಿನಗೆ ಹತ್ರ ಆಗೋಕೆ ನೋಡಿದ್ರೆ ಜೀವ I need time ಅಂತೀಯ, ಅದೇ ಆ ಲೋಫರ್ ಚರಣ್ ಜೊತೆ ಕೆಲಸ ಕಾರ್ಯ ಬಿಟ್ಟು ಫೋನಲ್ಲಿ ಕಿಸಿತಾ ಇರ್ತೀಯಲ್ಲ, ನನಗಿಂತ ಅವನೇ ಹೆಚ್ಚಾದನಾ? ಗೊತ್ತಿತ್ತು ಕಣೆ ನಿಮ್ಮಿಬ್ಬರ ಈ ಕಳ್ಳಾಟದ ಸಂಬಂಧ ತುಂಬ ದಿನದಿಂದ ನಡೀತಿದೆ ಅಂತ. ಈ ನಿಮ್ಮ ಅಫೇರ್ಗೆ ಬೆಸ್ಟ್ ಫ್ರೆಂಡ್ಸ್ ಅನ್ನೋ ಟ್ಯಾಗ್ ಲೈನ್ ಬೇರೆ ಕೇಡು. ನೀವಿಬ್ಬರು ನಮ್ಮೆದುರು ಫ್ರೆಂಡ್ಸಾಗಿ ನಾಟಕ ಆಡ್ತಾ ಒಳಗೊಳಗೆ ನಿಮ್ಮಿಬ್ಬರದ್ದು ಬೇರೆಯೇ ನಡೀತಿದೆ ಅಲ್ವಾ? ಕಟ್ಕೊಂಡ ಗಂಡ ನಿನ್ನ ಹತ್ರ ಬಂದರೂ ನಿನಗೇನು ಫೀಲ್ ಆಗೋಲ್ಲ ಅಂದಮೇಲೆ ನಾನು ಹಾಗೆಲ್ಲ ನಿನಗೆ ಹೇಳ್ತಾ ಇದ್ದೆನಲ್ಲ ಆಂಟಿ ಕತೆ, ಅದು ನಿಜ ಅನ್ನಿಸ್ತಾ ಇದೆ ಎನ್ನುವ ಜೀವ ಮಾತುಗಳು ಕಿವಿಯ ಬಳಿ ಪ್ರತಿಧ್ವನಿಸಿದಾಗ ಮೊಬೈಲ್ ಬೆಡ್ ಮೇಲೆ ಎಸೆದು ಬಾಲ್ಕನಿಯತ್ತ ನಡೆದಳು. ವೈಫಿ, I am sorry ಕಣೆ, ಆ ದಿನ ಇದ್ದ ಟೆನ್ಷನ್ಗೆ ನಾನು ಅದೇನೇನು ಹೇಳಿದ್ನೋ ನನಗೆ ಗೊತ್ತಿಲ್ಲ. ಪ್ಲೀಸ್ ವೈಫಿ, ಸಡನ್ನಾಗಿ ನಮ್ಮನ್ನೆಲ್ಲ ಬಿಟ್ಟು ಹೋಗಬೇಡ. ಫೈನಲಿ ನೀನು ನನ್ನ ಬಿಟ್ಟು ಹೋಗ್ತಿದ್ದೀಯಾ? ನೀನು ಹೋಗ್ತಾ ಇರೋದಕ್ಕೆ ಬೇಜಾರಾಗ್ತಿಲ್ಲ ವೈಫಿ, ಬೇಜಾರಾಗ್ತಿರೋದು ಇಷ್ಟು ದಿನ ನೀನು ನನ್ನ ಜೊತೆ ನಾಟಕದ ಹೆಂಡತಿ ಪಾತ್ರ ಮಾಡಿಕೊಂಡು ಇದ್ದೆಯಲ್ಲ ಅದಕ್ಕೆ. ಕೊನೆಗೂ ನಿನ್ನ ಲೈಫಲ್ಲಿ ಆ ಚರಣ್ ತುಂಬ ಇಂಪಾರ್ಟೆಂಟ್ ಆಗಿಬಿಟ್ಟ. ಚರಣ್ ಮತ್ತು ನಿನ್ನ ಆಯ್ಕೆ ನನ್ನೆದುರು ಇದ್ದರೆ ನನ್ನ ಆಯ್ಕೆ ಯಾವಾಗಲೂ ನೀನಾಗಿರ್ತೀಯ ಅಂತ ಹೇಳಿದ್ದು ಕೂಡ ನಾಟಕ ಅಲ್ವಾ? You played with my life Anjali. ಹೋಗು, ನನ್ನ ಲೈಫ್ ಹಾಳು ಮಾಡಿ ಆ ನಿನ್ನ ಲವ್ವರ್ ಜೊತೆ ಖುಷಿಯಾಗಿರು ಅಂತ ಕಣ್ಣೀರು ಹಾಕಿ ಏರ್ಪೋರ್ಟಿನಿಂದ ಹೊರ ನಡೆದ ಜೀವ ನೆನಪಾದಾಗ ನೋವಲ್ಲೇ ನಕ್ಕವಳು, ನಾನು ಇಲ್ಲಿಗೆ ಬರುವಂತೆ ಮಾಡಿದ್ದು ನೀನು ಜೀವ. ನಿನ್ನ ಮಾತುಗಳಿಂದ ಎಲ್ಲೋ ಹೋಗಬೇಕಾದ ನಾನು ಇಲ್ಲಿಗೆ ಬಂದು ಸೇರಿದ್ದು ಅಂತ ಮನಸ್ಸಲ್ಲೇ ಹೇಳಿಕೊಂಡು. ತಾರೆಗಳು ತುಂಬಿದ ಆಕಾಶವನ್ನ ದಿಟ್ಟಿಸುತ್ತಿದ್ದವಳ ಕಂಗಳು ತುಂಬಿದ್ದವು. ಅದೆಷ್ಟೋ ನಿಮಿಷ ಹಾಗೆಯೇ ನಿಂತವಳ ಭುಜದ ಮೇಲೆ ಯಾರೋ ಕೈಯಿಟ್ಟ ಅನುಭವವಾದಾಗ ಪಕ್ಕಕ್ಕೆ ಕತ್ತು ಹೊರಳಿಸಿದರೆ ಸನಿಹ ನಿಂತಿರುವ ಚರಣನನ್ನು ನೋಡಿ ದೂರ ಸರಿದವಳು, ಆಯ್ತಾ ವರ್ಕ್? ಕಸ್ಟಮರ್ ತುಂಬ ಇದ್ರಾ? ನನ್ನಿಂದಾಗಿ ತುಂಬ ಕಷ್ಟ ಆಗ್ತಿದೆ ಅಲ್ವಾ ಎಂದವಳನ್ನೇ ಕ್ಷಣಕಾಲ ದಿಟ್ಟಿಸಿ, ಅದು ಬಿಡು, ನೀನ್ಯಾಕೆ ರೆಸ್ಟೋರೆಂಟಿಂದ ಓಡಿ ಬಂದೆ ಅದನ್ನ ಹೇಳು ಎಂದರೆ ಅವನಿಂದ ಕಣ್ಣೋಟ ತಪ್ಪಿಸಿ, ಆವಾಗಲೇ ಹೇಳ್ದೆ ತಾನೇ ಕುಕ್ ಮಾಡೋ ಮೂಡಿರಲಿಲ್ಲ ಅಂದಳು. ಅದೇ ಯಾಕೆ ಜೀವ ನೆನಪಾದನಾ? ಅಲ್ಲ ಅಂಜು, ನಿನ್ನ ಪ್ರಾಬ್ಲಮ್ ಏನು? ಅಷ್ಟೊಳ್ಳೆ ಗಂಡ, ಮಗಳಂತೆ ಪ್ರೀತಿಸೋ ಮಾವ, ಇನ್ನೂ ಭೂಮಿ ಮೇಲೆ ಸ್ವರ್ಗದಂತಿರೋ ಆ ಗಿರಿಧಾಮದಲ್ಲಿನ ನಿನ್ನ ಜಾಬ್, ಗಂಡನ ಜೊತೆಗಿನ ಚಿಕ್ಕ ಪುಟ್ಟ ಮನಸ್ತಾಪಕ್ಕೆ ಇದೆಲ್ಲವನ್ನ ಬಿಟ್ಟು ಬಂದು ಇಲ್ಲಿ ಕಣ್ಣೀರು ಹಾಕ್ತಾ ಇದ್ದೀಯಲ್ಲ, ನಿನಗೆ ಏನು ಹೇಳಬೇಕು? ಅಟ್ಲೀಸ್ಟ್ ಏನು ನಡೀತು ಅನ್ನೋದನ್ನ ಹೇಳು ಎಂದವನನ್ನು ಒಂದರೆಕ್ಷಣ ದಿಟ್ಟಿಸಿ, ಓಕೆ ಚೆರ್ರಿ, ನನ್ನ ಜೀವ ನಡುವೆ ಏನು ನಡೀತು ಅನ್ನೋದನ್ನ ಎಲ್ಲ ಹೇಳ್ತೀನಿ. ಅದಕ್ಕಿಂತ ಮೊದಲು ನಿನ್ನಲ್ಲಿ ನಾನೇನೋ ಕೇಳ್ತೀನಿ, ನಿಜ ಹೇಳ್ತೀಯಾ ಎಂದವಳತ್ತ ಆಶ್ಚರ್ಯದಲ್ಲಿ ನೋಡುತ್ತಾ. ನನ್ನಲ್ಲಿ ಕೇಳೋಕೆ ಅದೇನಿದೆ ನಿನಗೆ? ಎನಿವೆ ಅದೇನು ಕೇಳಬೇಕು ಅಂತ ಅಂದ್ಕೊಂಡಿದ್ದೀಯೋ ಕೇಳು ಅಂತ ನಗುತ್ತಾ ನುಡಿದವನನ್ನು ದಿಟ್ಟಿಸುತ್ತಾ, do you love me? ಈ ಬಾರಿ ರೀಸನ್ ಕೊಡಬೇಡ, ನಿಜ ಹೇಳು ಚೆರ್ರಿ ಅಂತ ಗಂಭೀರವಾಗಿ ಕೇಳಿದವಳ ನೋಟಕ್ಕೆ ಒಂದು ಕ್ಷಣ ಗಲಿಬಿಲಿಗೊಂಡವನು, ಅಂಜು, ಇದೇನು ಹೀಗೆ ಕೇಳ್ತಾ ಇದ್ದೀಯಾ? ನಾ ಅಂದಾಗ ಎಸ್ ಆರ್ ನೋ ಅಷ್ಟೇ ಹೇಳು, ನಿನ್ನ ಕಾರಣಗಳು ನನಗೆ ಬೇಕಾಗಿಲ್ಲ ಅಂದಳು. ಎಸ್. ನೀನು ಜೀವನನ್ನ ಮದುವೆ ಅಂತ ಮುಂದೇನೋ ಹೇಳುವ ಮೊದಲೇ ಅವನ ಕೆನ್ನೆಗೆ ಬೀಸಿ ಬಾರಿಸಿ ಶರ್ಟ್ ಕಾಲರ್ ಹಿಡಿದು, you stupid, ಯಾಕೋ ಹೀಗೆ ಮಾಡಿದೆ ಎಂದವಳ ಆವೇಶ ಕೋಪದ ಮಾತಿಗೆ ತತ್ತರಿಸಿ ಅವಳ ತುಂಬಿದ ಕಂಗಳನ್ನು ನೋಡಿ ತಟಸ್ಥವಾಗಿ ನಿಂತಿದ್ದನು. ಅವನನ್ನು ತಳ್ಳಿ, ನಿಜ ಹೇಳು ಚೆರ್ರಿ, ನೀನು ನನ್ನನ್ನು. ಇಲ್ಲ, ಇದೆಲ್ಲ ಸುಳ್ಳು ತಾನೇ? ನಾವಿಬ್ಬರು ಬೆಸ್ಟ್ ಫ್ರೆಂಡ್ಸ್ ಅಲ್ವಾ? ಇದರ ನಡುವೆ ಪ್ರೀತಿ ಹೇಗೆ ಅಂತ ಬಿಕ್ಕುತ್ತಲೇ ಕೇಳಿದವಳ ಕೈ ಹಿಡಿದು ಸಂತೈಸಲು ಹೋದರೆ, ಡೋಂಟ್ ಟಚ್ ಮೀ ಅಂತ ಕಿರುಚಿದವಳ ನಡೆಗೆ ಬೆದರಿ ಹಿಂದೆ ಸರಿದವನು, ಅಂಜು ಪ್ಲೀಸ್, ನಾನು ಹೇಳೋದನ್ನ ಒಮ್ಮೆ ಕೇಳು, ನಿನ್ನಿಷ್ಟಕ್ಕೆ ಏನೇನೋ ಅಂದ್ಕೋಬೇಡ, ಮೊದಲು ನೀನು ಅಳೋದನ್ನ ನಿಲ್ಲಿಸು ಪ್ಲೀಸ್ ಅಂದಾಗ ಕಣ್ಣೀರೊರೆಸಿ ಅವನತ್ತ ತೀಕ್ಷ್ಣವಾಗಿ ನೋಡುತ್ತಾ, ಅಳದೆ ಮತ್ತೇನು ಮಾಡಲಿ, ಜೀವದ ಗೆಳೆಯ ಅಂತ ನಿನ್ನನ್ನು ತುಂಬ ನಂಬಿ ಬಿಟ್ಟಿದ್ದೆ, ಆ ನಂಬಿಕೆಗೆ ದ್ರೋಹ ಮಾಡಿದ್ಯಲ್ಲೋ ಅಂಜು, ನೀನ್ಯಾಕೆ ಇಲ್ಲಿಗೆ ಬಂದೆ?
ನಿನ್ನ ಮತ್ತು ಜೀವ ಮಧ್ಯೆ ಏನಾಯ್ತು ಅಂತ ಪ್ರತಿದಿನ ಕೇಳ್ತಾ ಇದ್ದೆಯಲ್ಲ, ಈಗ ಹೇಳ್ತೀನಿ. ನಮ್ಮಿಬ್ಬರ ನಡುವೆ ಜಗಳ ಆಗಿದ್ದು ನಿನ್ನಿಂದ. ನಾವಿಬ್ರು ಬೇರೆ ಬೇರೆ ಆಗಲು ಕಾರಣ ನೀನು ಚೆರ್ರಿ ಎಂದವಳ ಮಾತಿಗೆ ಚರಣ್ ಸಿಡಿಲೆರಗಿದಂತೆ ಕುಸಿದನು. ಶಾಕ್ ಆಯ್ತಾ? ನೀನು ನನ್ನ ಪ್ರೀತಿಸ್ತಿದ್ದೀನಿ ಅಂತ ಹೇಳ್ದಾಗ ನನಗೂ ಇಷ್ಟೇ ಶಾಕ್ ಆಯ್ತು. ಯಾಕೋ ಹೀಗೆ ಮಾಡ್ದೆ ಅನ್ನುತ್ತಾ ಕುಳಿತವನ ಎದುರು ಮಂಡಿ ಊರಿ ಕುಳಿತು ಕೇಳಿದರೆ ತುಂಬಿದ ಕಂಗಳನ್ನು ಒರೆಸಿಕೊಂಡವನು, ಅಂಜು ನಿಜ ಹೇಳು, ನೀನು ಜೀವ ದೂರ ಆಗೋಕೆ ನಾನು ಕಾರಣನಾ? ಅಂತ ಆತಂಕದಲ್ಲಿ ಕೇಳಿದರೆ ಅವಳ ಮೌನವನ್ನು ಹೌದೆಂದು ಗ್ರಹಿಸಿದವನ ಗುಂಡಿಗೆ ಭಯದಲ್ಲಿ ಜೋರಾಗಿ ಬಡಿದುಕೊಳ್ಳಲು ಶುರು ಮಾಡಿತು. ಅಂಜಲಿಗೆ ತಾನೊಬ್ಬ ಗೆಳೆಯ ಅಷ್ಟೇ ಎನ್ನುವುದು ಕಾಲೇಜು ದಿನಗಳಲ್ಲೇ ಚರಣನಿಗೆ ತಿಳಿದಿತ್ತು. ಆದರೆ ಅಷ್ಟರಲ್ಲೇ ಅವಳ ಮೇಲೆ ಮೊಳಕೆ ಹೊಡೆದ ಪ್ರೀತಿಯ ಸಸಿಯನ್ನ ಕಿತ್ತು ಹಾಕುವುದು ಬಿಟ್ಟು ಏಳೆಂಟು ವರ್ಷಗಳಿಂದ ತನ್ನಲ್ಲೇ ಅದಕ್ಕೆ ಭಾವನೆಗಳ ಗೊಬ್ಬರವನ್ನು ಹಾಕಿ ಆ ಪ್ರೀತಿಯನ್ನು ಹೆಮ್ಮರವನ್ನಾಗಿಸಿದ್ದನು. ಎಲ್ಲಿ ತನ್ನ ಪ್ರೀತಿ ಹೇಳಿದರೆ ಅಂಜಲಿಯ ಗೆಳೆತನವನ್ನು ಕಳೆದುಕೊಳ್ಳುತ್ತೇನೆ ಎಂದು ತನ್ನಲ್ಲೇ ಆ ಪ್ರೀತಿ ಮುಚ್ಚಿಟ್ಟು ಅವಳಿಗೆ ಒಳ್ಳೆಯ ಗೆಳೆಯನಾಗಿದ್ದನು. ಪ್ಯಾರಿಸ್ಸಿಗೆ ಬರುವ ಮೊದಲು ಅಂಜಲಿ ಹಾಗೂ ಜೀವನನ್ನ ಭೇಟಿಯಾದವನಿಗೆ ಅವರಿಬ್ಬರ ನಡುವಿನ ಅನುಬಂಧ ಹಾಗೂ ಪ್ರೀತಿ ನೋಡಿ ತನ್ನವಳಿಗೆ ಒಳ್ಳೆಯ ಜೀವನ ಸಿಕ್ಕಿದೆ, ಜಗತ್ತಿನ ಎಲ್ಲ ಖುಷಿ ಅವಳ ಪಾಲಿಗಿರಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿಕೊಂಡು ತನ್ನ ಪ್ರೀತಿಗೆ ಅಂತ್ಯ ಹಾಡಿದ್ದನು. ಆದರೆ ಇಂದು ಅದೇ ಪ್ರೀತಿ ಅವಳ ಸುಂದರವಾದ ಬದುಕನ್ನು ಹಾಳು ಮಾಡಿದೆಯೆಂದು ತಿಳಿದಾಗ ಅವನಿಗೆ ದೊಡ್ಡ ಆಘಾತವೇ ಆಗಿತ್ತು. ಕ್ಷಣಕಾಲ ಸುಮ್ಮನಿದ್ದವನು ತಾನೇ ಇದನ್ನು ಸರಿ ಮಾಡಬೇಕೆಂದು ಪಣ ತೊಟ್ಟು ಕಣ್ಣೀರು ಒರೆಸಿ ಆಕಾಶವೇ ತಲೆ ಮೇಲೆ ಬಿದ್ದಂತೆ ಕುಳಿತಿರುವ ಗೆಳತಿಯ ಬಳಿ ಹೋಗಿ, Anju, we need to talk, ಬಾ ಎದ್ದೇಳು ಅನ್ನುತ್ತಾ ಏಳಲು ಸಹಾಯ ಮಾಡಲು ಹೋದರೆ ಅವನ ಕೈಯನ್ನ ಕಿತ್ತೆಸೆದು. ಆಗ್ಲೇ ಹೇಳಿದೆ ತಾನೇ ಮುಟ್ಟಬೇಡ ನನ್ನ ಅನ್ನುತ್ತಾ ಕುಳಿತಲ್ಲಿಂದ ಎದ್ದು, ನಿನ್ನನ್ನು ಬೆಸ್ಟ್ ಫ್ರೆಂಡ್ ಅಂತ ಅಂದ್ಕೊಂಡಿದ್ದೆ ಕಣೋ, ಆದರೆ ಈಗ ಅನ್ನಿಸ್ತಾ ಇದೆ ಜೀವ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹಾಗೆಲ್ಲ ಹೇಳಿರೋದ್ರಲ್ಲಿ ತಪ್ಪೇ ಇಲ್ಲ. ಅವನಿಗೆ ತಿಳಿದ ನಿನ್ನ ಊಸರವಳ್ಳಿಯ ಬುದ್ಧಿ ನನಗೆ ಗೊತ್ತಾಗಲೇ ಇಲ್ಲ ನೋಡು. ಹೇಗೆ ಗೊತ್ತಾಗುತ್ತೆ, ನನ್ನ ಕಣ್ಣಿಗೆ ಬೆಸ್ಟ್ ಫ್ರೆಂಡ್ ಅನ್ನೋ ಪೊರೆ ಇತ್ತಲ್ಲ ಅಂತ ನೋವಲ್ಲೇ ನುಡಿದು ಅಲ್ಲಿಂದ ಹೊರಟವಳನ್ನು ತಡೆದ ಚರಣ್, ಈ ದಿನ ನಾವಿಬ್ರು ಮಾತಾಡಲೇಬೇಕು, ನೀನು ಮಾತಾಡದೇ ಇದ್ರೂ ನನ್ನ ಮಾತು ಕೇಳು ಅನ್ನುತ್ತಾ. ಮನಸ್ಸಲ್ಲಿನ ನೋವಿನ ಮೂಟೆಯನ್ನ ತುಂಬಿಕೊಂಡು ಸಾಕಾಗಿದೆ ಅಂಜು, ಈ ದಿನ ಆ ಎಲ್ಲ ನೋವಿಗೆ ನೀನು ಕಿವಿಯಾಗಲೇಬೇಕು ಅಂತ ಅವಳನ್ನ ಬಲವಂತವಾಗಿ ಕುರ್ಚಿಯಲ್ಲಿ ಕೂರಿಸಿ, ಕಾಲೇಜಲ್ಲಿ ನೀನು ಪರಿಚಯವಾದ ಒಂದೆರಡು ವಾರ ನಾನು ಸರಿಯಾಗೇ ಇದ್ದೆ ಅಂಜು. ಅದ್ಯಾವಾಗ ನೀನು ಸ್ನೇಹದ ಹಸ್ತ ಚಾಚಿ ನನಗೆ ಗೆಳತಿಯಾದೆ ನೋಡು, ಅಲ್ಲಿಂದ ಶುರುವಾದ ನಿನ್ನ ಒಡನಾಟದಿಂದ ನನ್ನಲ್ಲಿ ಪ್ರೀತಿಯ ಭಾವನೆಗಳು ಹುಟ್ಟಿಕೊಂಡಿದ್ದು. ಕಾಲೇಜು ಜೀವನದ ಜೊತೆಗೆ ಆ ವಯಸ್ಸು, ಇಂತಹ ಆಕರ್ಷಣೆಗಳಿಗೆಲ್ಲ ಒಳಗಾಗೋದು ಸರ್ವೇ ಸಾಮಾನ್ಯ ಅಂದ್ಕೊಂಡು ಆದದ್ದೆಲ್ಲವನ್ನ ಬದಿಗೊತ್ತಿ ನಿನ್ನ ಜೊತೆ ಗೆಳೆಯನಾಗಿಯೇ ಇದ್ದೆ. ಅದ್ಯಾವಾಗ ನಿನ್ನ ಅಪ್ಪನ ಬಗ್ಗೆ ನನ್ನಲ್ಲಿ ಹೇಳ್ಕೊಂಡು ಕಣ್ಣೀರಾಕಿದೆ ನೋಡು, ಆ ಕ್ಷಣವೇ ಡಿಸೈಡ್ ಮಾಡಿದೆ, ಈ ಕ್ಷಣದಿಂದ ಅಂಜು ನನ್ನವಳು. ಅವಳನ್ನ ಜೋಪಾನ ಮಾಡುವುದು ನನ್ನ ಕರ್ತವ್ಯವೆಂದು. ಅಂದಿನಿಂದ ನಾನು ನಿನಗೆ ಇನ್ನಷ್ಟು ಹತ್ತಿರವಾದೆ. ನಿನ್ನನ್ನು ಫ್ರೆಂಡ್ ಹಾಗೆ ಪ್ರೊಟೆಕ್ಟ್ ಮಾಡುವ ಭರದಲ್ಲಿ ನನ್ನೊಳಗಡೆ ನಿನ್ನ ಮೇಲೆ ಭಾವನೆಗಳು ಬೆಳೆಯುತ್ತಲೇ ಹೋಯಿತು. ಆದರೆ ಅಂದು ನೀನು ನಮ್ಮ ಮನೆಗೆ ಬಂದಾಗ ನನ್ನ ಅಜ್ಜಿ ನಿನ್ನಲ್ಲಿ ಅನ್ನುವಾಗ, ಹೌದು ಆ ದಿನ ನಿನ್ನ ಅಜ್ಜಿ ನನ್ನ ಮೊಮ್ಮಗನನ್ನ ಮದುವೆ ಆಗ್ತೀಯೇನೆ ಅಂತ ಕೇಳಿದಾಗ ನನಗೆ ಚರಣ್ ಜೀವದ ಗೆಳೆಯ, ನಮ್ಮಿಬ್ಬರ ಈ ಸ್ನೇಹ ನಾನು ಸಾಯುವವರೆಗೂ ನನ್ನ ಜೊತೆಯಲ್ಲೇ ಇರಬೇಕು ಅನ್ನೋವಾಗ ಅಲ್ಲೇ ಇದ್ದೆ ತಾನೇ ನೀನು. ಅಷ್ಟೇ ಯಾಕೆ, ಮುಂಬೈಯಲ್ಲಿ ನಾನು ನೀನು ಚೆಫ್ ಆಗಿ ವರ್ಕ್ ಮಾಡೋವಾಗ ನಮ್ಮೆಲ್ಲ ಕೊಲೀಗ್ ನಿನ್ನ ಪ್ರೀತಿಯ ಬಗ್ಗೆ ಹೇಳಿದಾಗ ಆಗ್ಲೂ ನಾನು ಹೇಳಿದ್ದು ಇದೇ, ಚೆರ್ರಿ ನನಗೊಬ್ಬ ಬೆಸ್ಟ್ ಫ್ರೆಂಡ್ ಬಿಟ್ಟರೆ ಬೇರೇನೂ ಅಲ್ಲ. ಅಲ್ಲದೆ ನಿನಗೂ ಕ್ಲಿಯರ್ ಆಗಿ ಹೇಳಿದ್ದೆ, ಅಪ್ಪನ ಆಸರೆ ಇಲ್ಲದ ಈ ಜೀವಕ್ಕೆ ಆಸರೆಯಾಗಿದ್ದು ನಿನ್ನ ಗೆಳೆತನ. ಈ ನಮ್ಮ ಗೆಳೆತನ ಹೀಗೆಯೇ ಇರಬೇಕು ಅಂದಿದ್ದೆ ತಾನೆ. ಆದರೆ ನೀನು ಮಾಡಿದ್ದೇನು ಅನ್ನುತ್ತಾ ಪುನಃ ಕಣ್ಣೀರಾಕಿದವಳನ್ನು ನೋಡಿ, ಅಂಜು let's me finish, ನಾನೇನು ಹೇಳ್ತೀನಿ ಅನ್ನೋದಾದರೂ ಕೇಳು ಪ್ಲೀಸ್, ಇದೊಂದು ಸಲ ನನ್ನ ಮಾತನ್ನ ಕೇಳು ಅಂತ ಅಂಗಲಾಚಿದವನನ್ನು ನೋಡಿದಾಗ ಹೇಳು ಎನ್ನುವಂತೆ ಕಣ್ಣೀರೊರೆಸಿ ಕುಳಿತಳು. ನಿನಗೆ ನಾನೊಬ್ಬ ಗೆಳೆಯ ಅಷ್ಟೇ ಅನ್ನೋದು ನನಗೆ ಅಂದು ತಿಳಿಯುವುದರ ಜೊತೆ ಜೀವನ ಪರ್ಯಂತ ಈ ಸ್ನೇಹ ಹೀಗೆಯೇ ಇರಬೇಕು ಅಂದ್ಯಲ್ಲ, ಆಗಲೇ ಡಿಸೈಡ್ ಮಾಡಿದೆ ನನ್ನಲ್ಲಿ ಹುಟ್ಟಿರೋ ಈ ಪ್ರೀತಿ ನನ್ನಲ್ಲೇ ಸಾಯಲಿ ಎಂದು. ಯಾರಲ್ಲಿಯೂ ಇದರ ಬಗ್ಗೆ ಹೇಳದೆ ಸುಮ್ಮನಿದ್ದೆ. ಆದರೆ ಆಗಲೇ ನನ್ನ ಮೈ ಮನಸ್ಸನ್ನು ಆವರಿಸಿರೋ ನಿನ್ನ ಮೇಲಿನ ಪ್ರೀತಿ ನನ್ನ ಕಂಟ್ರೋಲ್ಗೆ ಸಿಗದೆ ಬೆಳೆಯುತ್ತಲೇ ಹೋಯಿತು. ಹಾಗಂತ ನಿನ್ನ ಮೇಲಿನ ಪ್ರೀತಿಗೆ ನಾನು ನೀನು ಸಾಗಿದ ಹಾದಿಯಲ್ಲಿ ಬಂದದ್ದಲ್ಲ. ಅಂದು ಪಿಯುಸಿಯ ಕೊನೆಯ ದಿನ ನಿನ್ನ ಕನಸಿನ ಬಗ್ಗೆ ಹೇಳಿದಾಗ ಒಬ್ಬ ಗೆಳೆಯನಾಗಿ ಯಾಕೋ ನಿನಗೆ ಬೆಂಗಾವಲಾಗಿ ನಾನು ಇರಬೇಕು ಅಂತ, ಹಾಗಾಗಿ ನಿನ್ನ ಕನಸಿನ ಪಯಣದಲ್ಲಿ ನಾನು ಜೊತೆಯಾದೆ. ಆ ಪಯಣದಲ್ಲಿ ನಿನ್ನನ್ನು ಒಬ್ಬ ಸ್ನೇಹಿತನನ್ನಾಗಿ ನಾನು ಕಾಳಜಿ ಮಾಡುತ್ತಿದ್ದ ರೀತಿ ಹಾಗೂ ನಮ್ಮಿಬ್ಬರ ಬಾಂಧವ್ಯ ನೋಡಿದ ಎಲ್ಲರೂ ನಮ್ಮನ್ನ ಪ್ರೇಮಿಗಳು ಎಂದುಕೊಂಡಾಗ ಎಲ್ಲಿಯೂ ನಮ್ಮಿಬ್ಬರ ಸ್ನೇಹಕ್ಕೆ ಕಳಂಕ ಬರಬಾರದೆಂದು ನಾನೇ ಎಲ್ಲರಲ್ಲೂ ನಮ್ಮ ಸ್ನೇಹದ ಬಗ್ಗೆ ಹೇಳುತ್ತಿದ್ದೆ. ಹೌದು ಅಂಜು, I love you. ಆದರೆ ನಿನ್ನ ಸ್ನೇಹದ ಮುಂದೆ ನನ್ನ ಪ್ರೀತಿ ಮಂಕಾಗಿ ಬಿಟ್ಟಿತ್ತು. ಇನ್ನು ನೀನು ಜೀವನನ್ನ ಮದುವೆಯಾಗಲು ಒಪ್ಪಿದಾಗ ಅವನು ನಿನಗೆ ಸರಿಯಾದ ಜೋಡಿ ಆಗ್ತಾನಾ ಎನ್ನುವ ಭಯ ಕಾಡಿತ್ತು.
ಕಾರಣ ಒಂದು ಅವನು ವಯಸ್ಸಲ್ಲಿ ನಿನಗಿಂತ ಚಿಕ್ಕವನು. ಇನ್ನೊಂದು ಅವನು ನಿನ್ನನ್ನು ಕಾಡಿಸಿದ್ದನ್ನೆಲ್ಲ ನೀನು ನನ್ನ ಬಳಿ ಹೇಳಿದ್ದೆ. ಆದರೆ ಪ್ಯಾರಿಸ್ಸಿಗೆ ಹೊರಡುವ ಮೊದಲು ಅಂದು ನಿಮ್ಮ ಮನೆಗೆ ಬಂದಾಗ ಜೀವ ಹಾಗೂ ನಿನ್ನ ನಡುವಿನ ಬಾಂಧವ್ಯ ಹಾಗೂ ನಿನ್ನ ಜೊತೆ ಮಾತನಾಡಿದ ಮರುಕ್ಷಣ ಒಬ್ಬ ಗೆಳತಿಯಾಗಿ ಜೀವನ ಪರ್ಯಂತ ನೀನು ನನ್ನ ಜೊತೆಗಿರಬೇಕೆಂದು ಗಟ್ಟಿ ನಿರ್ಧಾರ ಮಾಡಿ ಅಂದೇ ನಿನ್ನ ಮೇಲಿನ ಪ್ರೀತಿಯ ಭಾವನೆಗಳನ್ನು ನನ್ನೊಳಗಡೆ ಸಾಯಿಸಿದ್ದೆ. ಈಗ ನೀನು ನನಗೆ ಬೆಸ್ಟ್ ಫ್ರೆಂಡ್ ಅಷ್ಟೇ ಅಂಜು. ಹೌದು, ಹರೆಯದ ವಯಸ್ಸಲ್ಲಿ ತಿಳಿದೋ ತಿಳಿಯದೆ ನಿನ್ನ ಮೇಲೆ ಪ್ರೀತಿಯಾಗಿದ್ದು ನಿಜ. ಪ್ರೀತಿಯ ಬಗ್ಗೆ ನಿನ್ನ ಅಭಿಪ್ರಾಯ ಕೇಳಿದ ಮೇಲೆ ನಿನ್ನಿಂದ ಅಂತಹ ಯಾವುದೇ ಭಾವನೆಗಳನ್ನು ನಾನು ನಿರೀಕ್ಷಿಸಿರಲಿಲ್ಲ. ಇನ್ನು ನಿನಗೆ ನನ್ನ ಮೇಲೆ ಅನುಮಾನ ಇದ್ದರೆ ಮಾನಸ ಬಳಿ ಒಮ್ಮೆ ಮಾತಾಡು. ಯಾಕಂದರೆ ಅವಳಿಗೆ ನನ್ನ ಬಗ್ಗೆ ಎಲ್ಲ ಗೊತ್ತು. ಅದೇನೋ ಹೇಳ್ತಾರಲ್ಲ, ಪ್ರೀತಿಸಿದವರಿಗೆ ಮಾತ್ರ ಇನ್ನೊಬ್ಬ ಪ್ರೇಮಿಯ ನೋವು ಅರಿವಾಗೋದು ಎಂದು. ಸೊ ನಾನೇನು ಹೇಳದೆ ನನ್ನ ನೋವನ್ನು ಅರ್ಥ ಮಾಡಿಕೊಂಡಿದ್ದು ಮಾನಸ ಮಾತ್ರ. ಯಾಕಂದರೆ ಅವಳದು ನನ್ನ ಹಾಗೆ ಒನ್ ಸೈಡ್ ಲವ್ ಅಲ್ವಾ. ಹಾಗೆಯೇ ಇನ್ನೊಂದು ವಿಷಯ, ನೆಕ್ಸ್ಟ್ ಮಂತ್ ಅವಳು ಇಲ್ಲಿಗೆ ಬರ್ತಿದ್ದಾಳೆ. ಅವಳ ವಿಷಯದಲ್ಲಿ ನಿನಗೆ ಸರ್ಪ್ರೈಸ್ ಕೊಡಬೇಕು ಅಂತಿದ್ದೆ. ಆದರೆ ನೀನು ಈಗ ನನ್ನ ನೋಡ್ತಿರೋ ನೋಟ ನೋಡಿದರೆ ಈ ವಿಷಯ ಹೀಗೆ ಈಗಲೇ ಹೇಳಬೇಕು ಅನ್ನಿಸ್ತಾ ಇದೆ. ನಾನು ಮಾನಸ ನೆಕ್ಸ್ಟ್ ಇಯರ್ ಮದುವೆ ಆಗ್ತಾ ಇದ್ದೀವಿ ಅಂಜು. ಸಿಗದೇ ಇರೋ ಪ್ರೀತಿಯ ಹಿಂದೆ ಓಡುವ ಭರದಲ್ಲಿ ನನಗಾಗಿ ಒಂದು ಜೀವ ಕಾಯುತ್ತಿದೆ ಎನ್ನುವುದನ್ನು ಮರೆತೇ ಬಿಟ್ಟಿದ್ದೆ. ನಿನ್ನ ಮತ್ತು ಜೀವನನ್ನು ಭೇಟಿಯಾದ ಬಳಿಕ ಮಾನಸ ಬಳಿ ಹೋಗಿದ್ದೆ. ಅವಳೆಲ್ಲ ಮಾತಿಗೆ ಕಿವಿಯಾದ ಮೇಲೆ ಅವಳ ಪ್ರೀತಿಗೆ ನಾನು ಸೋಲಲೇಬೇಕಾಯಿತು. ಸೊ ಈಗ ನನ್ನ ಪ್ರೀತಿ ಸೋಲ್ಮೇಟ್ ಎಲ್ಲ ಮಾನಸ. I love her ಎಂದವನು ಕಣ್ಮುಚ್ಚಿ ದೀರ್ಘವಾದ ಉಸಿರನ್ನು ಹೊರದಬ್ಬಿ ಕುರ್ಚಿಯಲ್ಲಿ ಕುಳಿತರೆ ಅಂಜಲಿ ಮೌನ ತಾಳಿದ್ದಳು. ಅದೆಷ್ಟೋ ಸಮಯದ ಬಳಿಕ, ಅಂಜು, ಈಗ ನೀನು ಹೇಳು, ನಿನ್ನ ಮತ್ತು ಜೀವ ನಡುವೆ ಏನಾಯಿತು? ನಾನು ನಿನ್ನ ಪ್ರೀತಿಸ್ತಾ ಇರೋ ವಿಷಯ ಅವನಿಗೆ ಹೇಗೆ ತಿಳಿಯಿತು ಎಂದವನನ್ನು ದಿಟ್ಟಿಸುತ್ತಾ ಕುಳಿತವಳ ಕಣ್ಮುಂದೆ ಇಂದಿನ ಘಟನೆಗಳು ತೇಲಿ ಬಂದವು. ಕತೆ ಇನ್ನೂ ಮುಂದುವರಿಯುವುದು. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು.